Hi friends, welcome to my YouTube channel. ಇವತ್ತು ಮೆಂತ್ಯ ಬಾತ್ ಮಾಡೋಣ ಬನ್ನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮೆಂತ್ಯ ಸೊಪ್ಪು, ಹಸಿಮೆಣಸಿನ್ಕಾಯಿ 3ರಿಂದ 3 ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಒಂದು 8ರಿಂದ 10 ಪೀಸ್ ಬೆಳ್ಳುಳ್ಳಿ, ಗೋಡಂಬಿ, ತುಪ್ಪ, ಈರುಳ್ಳಿ, ಟೊಮೊಟೊ, ಪಲಾವ್ ಎಲೆ, ಕರ್ಬೇವು ಸೊಪ್ಪು, ಜಾಕಾಯಿ, ಏಲಕ್ಕಿ, ಒಂದು 4 ಲವಂಗ, ಚಕ್ಕೆ, ಕಸ್ತೂರಿ ಮೇಥಿ. ಸ್ಟವ್ ಮೇಲೆ ಒಂದು ಬಾಣಲೆ ಮಡಗಿ ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ತುಪ್ಪ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಅದು ಬಿಸಿ ಆದಮೇಲೆ ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕೋಣ. ಆವಾಗಲೇ ತೋರಿಸಿದ್ನಲ್ಲ, ಪಲಾವ್ ಎಲೆ, ಜಾಕಾಯಿ, ಏಲಕ್ಕಿ, ಲವಂಗ, ಕಸ್ತೂರಿ ಮೇಥಿ, ಚಕ್ಕೆ ಇದೆಲ್ಲ ಹಾಕ್ಕೊಂಡು ಗೋಡಂಬಿ ಹಾಕೊಳ್ಳೋಣ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಈಸಿಯಾಗಿ ಮೆಂತ್ಯ ಬಾತು ಟೇಸ್ಟಿಯಾಗಿ ಮಾಡೋಣ. ಫ್ರೈ ಮಾಡ್ಕೊಳ್ಳಿ. ನೋಡಿ, ಆಗಲೇ ಫ್ಲೇವರ್ ಬರ್ತಾಯಿದೆ ಕಸ್ತೂರಿ ಮೇಥಿದು. ಇವಾಗ ಟೊಮೊಟೊ, ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕಿದ್ದೀನಿ ನಾನು. ನೀವು ರೈಸು ಎಷ್ಟು ಮಾಡ್ತೀರೋ ಅಷ್ಟು ಹಾಕೋ, ಒಂದು ಸ್ವಲ್ಪ 2 ಈರುಳ್ಳಿ ಅಥವಾ ಹಾಕ್ಕೋಬೋದು. ನಾನಿಲ್ಲಿ ಅರ್ಧ ಕೆಜಿ ಆಗೋಷ್ಟು ಅನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕಿದ್ದೀನಿ. ಟೊಮೊಟೊ ಚಿಕ್ಕದಾಗಿ ಹಾಕಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಟೊಮೊಟೊ. ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗಲಿ ಅದು ಸ್ವಲ್ಪ. ಇದಕ್ಕೆ ನೀವು ಚಟ್ನಿನೂ ಮಾಡ್ಕೋಬೋದು. ನಾನಿಲ್ಲಿ ಮೊಸರು ಬಜ್ಜಿ ಮಾಡಿದ್ದೀನಿ. ನೋಡಿ, ಫ್ರೈ ಆಗ್ತಾಯಿದೆ. ಇವಾಗ ಇದನ್ನು ರುಬ್ಕೊಳ್ಳೋಣ. ಎರಡು ಒಟ್ಟಿಗೆ ಹಾಕ್ಬಿಟ್ಟು ರುಬ್ಕೊಳ್ಳೋಣ. ನೋಡಿ, ಕೆಲವೊಬ್ಬರು ಮೆಂತ್ಯ ಸೊಪ್ಪು ಹಾಗೆ ಒಗ್ಗರಣೆಗೆ ಹಾಕ್ತಾರೆ. ನಾನಿಲ್ಲಿ ಗ್ರೈಂಡ್ ಮಾಡಿ ಹಾಕ್ತಾಯಿದ್ದೀನಿ. ಅಂದರೆ ಪೇಸ್ಟ್ ಥರ ಇರುತ್ತೆ, ರೈಸ್ಗೆ ಹೊಂದಾಣಿಕೆ ಆಗಿಬಿಡುತ್ತೆ, ಎಲ್ಲ ಇದಾಗುತ್ತೆ. ಕೆಲವೊಬ್ಬರು ಮೆಂತ್ಯ ಸೊಪ್ಪು ಹಾಗೇ ಸೈಡಿಗೆ ಎತ್ತಿಟ್ಬಿಡ್ತಾರೆ. ಈ ರೀತಿ ರುಬ್ಬಾಕಾದರೆ ಎಲ್ಲ ಖಾಲಿ ಆಗಿಬಿಡುತ್ತೆ. ಕೆಲವೊಂದು ಮಕ್ಕಳಿಗೆ ಇಷ್ಟ ಆಗಲ್ಲ ಮೆಂತ್ಯ ಸೊಪ್ಪು, ಸೈಡಿಗೆ ಮಡಗಿಬಿಡ್ತಾರೆ. ಈ ರೀತಿಯಾಗಿ ನಾವು ರುಬ್ಬಿಟ್ಟು ಹಾಕಿದ್ರೆ ಟೇಸ್ಟಿಯಾಗಿ ಬರುತ್ತೆ, ಅವ್ರಿಗೆ ಗೊತ್ತೂ ಆಗಲ್ಲ, ಗ್ರೀನ್ ಕಲರಾಗಿ. ಅದೇ ಮಿಕ್ಸಿ ಜಾರ್ ತೊಳೆದಿದ್ದ ನೀರನ್ನ ಒಂದು ಗ್ಲಾಸಷ್ಟು ನೀರಿಲ್ಲಿದೆ, ಅದನ್ನು ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೋಡಿ, ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಬೇಯಲಿ ಅದು, ಒಂದು 3 ಸೆಕೆಂಡ್ ಬೇಯಲಿ ಅದು. ನಂತರ ನಾವು ಇವಾಗಲೇ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ ನಾನು, ಮತ್ತು 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೋಡಿ, 2 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಉದುದ್ರಾಗಿ ಚೆನ್ನಾಗಿ ಹಾಕಬೇಕು, ಅದಕ್ಕೆ 3 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಬೇಯಲಿ ಇವಾಗ ಅದು. ಅಕ್ಕಿ ತೊಗೊಳ್ಳೋಣ ಇವಾಗ, ಬೇಯ್ತಾ ಇರಲಿ. ಪಾತ್ರೆಯಲ್ಲಿ ಮೆಂತ್ಯ ಬಾತು ಮಾಡ್ತಾಯಿದ್ದೀನಿ ನಾನು. ಕುಕ್ಕರಲ್ಲೂ ಮಾಡ್ಕೊಳ್ಳಿ ನೀವು. ನಾನಿಲ್ಲಿ ಪಾತ್ರೆಯಲ್ಲಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾಯಿದ್ದೀನಿ ನೋಡಿ. 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೋಣ. ನೆನೆ ಹಾಕಿ ಮಡಗೋದು ಏನು ಬೇಡ, ಡೈರೆಕ್ಟಾಗಿ ಹಾಗೇ ತೊಳೆದ್ಬಿಟ್ಟು ಅಕ್ಕಿ ಹಾಕೋಣ ನಾವು. ನೋಡಿ, ನೀರು ಬೇಯ್ತಾ ಇದೆ. ಅಕ್ಕಿ ಹಾಕ್ಬಿಟ್ಟು ಲೋ ಫ್ಲೇಮ್ ಮಾಡಿ ಮೇಲೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಬಿಟ್ಬಿಡಿ. ಒಂದು 10 ನಿಮಿಷ ಬಿಡಿ, ಮತ್ತು 10ರಿಂದ 15 ನಿಮಿಷ ಬಿಡಿ. ನೋಡಿ, ಆಗಲೇ ಬೇಯ್ತಾ ಇದೆ. ಬೆಂದು ಸ್ವಲ್ಪ ನೋಡಿ ಈ ರೀತಿಯಾಗಿ ಮುಚ್ಚಳ ತೆಗೆದ್ಬಿಟ್ಟು ತಿರುಗಿಸ್ಕೊಂಡು ಮತ್ತೆ ಮುಚ್ಚಳ ಮುಚ್ಚಿಬಿಟ್ಟು ಮಡಗ್ಬಿಡಿ. ಲೋ ಫ್ಲೇಮಲ್ಲಿ ರೈಸ್ ರೆಡಿ ಆಗುತ್ತೆ. ನೋಡಿ, ಆಗಲೇ ಫ್ಲೇವರ್ ಗಮ್ಮಂತ ಇದೆ. ನಿಮಗೆ ಈ ವಿಡಿಯೋ ಲೈಕ್ ಆಗಿದೆ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನಿಮ್ಮನೇಲಿ ಟ್ರೈ ಮಾಡಿ ಒಂದ್ಸರಿ, ತುಂಬಾ ಟೇಸ್ಟಿಯಾಗಿ ಬಂದಿದೆ. ನೋಡಿ ಯಾವ ರೀತಿ ಉದುದ್ರಾಗಿ ಬಂದಿದೆ. ಇದಕ್ಕೆ ನಾನಿಲ್ಲಿ ಮೊಸರು ಬಜ್ಜಿ ಮಾಡಿದ್ದೀನಿ. ಚಟ್ನಿನೂ ಮಾಡ್ಕೋಬೋದು, ಕಾಯಿ ಚಟ್ನಿ, ಪ್ಯೂರ್ ಕಾಯಿ ಚಟ್ನಿನೂ ಮಾಡ್ಕೊಳ್ಳಿ. ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡೋಣ ಬನ್ನಿ. ಮೊಸರು ಬಜ್ಜಿ ಇದಕ್ಕೆ ಒಂದು ಸ್ವಲ್ಪ ಮೊಸರು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕಿರೋದು ನಾನು. ನೀವು ಸೌತೆಕಾಯಿನೂ ಹಾಕೋಬೋದು ಮೊಸರು ಬಜ್ಜಿಗೆ. ನೋಡಿ, ಗ್ರೀನ್ ಕಲರಾಗಿ ಮಕ್ಕಳಿಗೂ ಇಷ್ಟಪಡ್ತಾರೆ. ಫ್ಲೇವರ್ ಹಾಗೆ ಚೆನ್ನಾಗಿ ಬರ್ತಾಯಿದೆ. ನಿಮಗೆ ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಕಮೆಂಟಲ್ಲಿ ಟೇಸ್ಟ್ ಹೇಗಿದೆ ಅಂತ ತಿಳಿಸಿ. ಚೂರು ತುಪ್ಪ ಹಾಕ್ಬಿಟ್ಟು ಮಕ್ಕಳಿಗೆ ಕೊಟ್ಟರೆ ಟೇಸ್ಟಿಯಾಗಿ ಬರುತ್ತೆ. ಬಿಸಿ ಬಿಸಿ ಮೆಂತ್ಯ ಬಾತು ರೆಡಿಯಾಗಿದೆ. ನಿಮ್ಮನೇಲಿ ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ನಮ್ಮ ವಿಡಿಯೋನ ವಾಚ್ ಮಾಡ್ತಾಯಿರಿ. Thank you.